Hi, welcome to Chikki Chintana YouTube channel. ನಾವು ಚಿಕ್ಕಮಂಗ್ಳೂರಿಗೆ ಬಂದಿದ್ವಿ. ಇದು ನಾವು ಸ್ಟೇ ಆಗಿದ್ದ ಹೋಟೆಲು ರಿಲ್ಯಾಕ್ಸ್ ಇನ್ ಚಿಕ್ಕಮಗಳೂರು ಕಲೆಕ್ಷನ್. ನಾವಿಲ್ಲಿ ಜಸ್ಟ್ ಒನ್ ನೈಟ್ ಸ್ಟೇ ಆಗಿದ್ವಿ. ಫೆಸಿಲಿಟಿ ತುಂಬ ಚೆನ್ನಾಗಿದೆ. ಹಾಟ್ ವಾಟರ್ ಇತ್ತು ಮತ್ತು ಹೈಜೀನ್ ಇದೆ ರೂಮು. ನ್ಯೂಲಿ ಕನ್ಸ್ಟ್ರಕ್ಟೆಡ್ ಹೋಟೆಲ್ ಇದು, ಬಟ್ ಫುಡ್ ಫೆಸಿಲಿಟಿ ಏನೂ ಇರಲಿಲ್ಲ. ಹೋಟೆಲ್ ಪಕ್ಕ ಒಂದು ಸ್ಮಾಲ್ ಚಿಕ್ಕ ಹೋಟೆಲ್ ಇದೆ, ಅಲ್ಲಿ ಬೇಕಾದ್ರೆ ನಾವು ತೊಗೊಂಡು ತಿನ್ಬೋದು. ಹೋಟೆಲ್ ಚೆಕ್ಔಟ್ ಮಾಡಿ ನಾವು ನೆಕ್ಸ್ಟ್ ಹೋಗಿದ್ದು ಭದ್ರಾ ಟೈಗರ್ ರಿಸರ್ವ್ ಫಾರೆಸ್ಟ್ಗೆ. ಚಿಕ್ಕಮಗಳೂರು ಅಂದ್ರೇ ನೇಚರ್, ತುಂಬ ಫುಲ್ ಆಫ್ ಗ್ರೀನರಿ ಇದೆ. ಕಂಪ್ಲಿ ಅಲ್ಲಿ ಕಾಫಿ ತುಂಬ ಬೆಳೀತಾರೆ ಮತ್ತು ಮೆಣಸು ಕೂಡ ಬೆಳೀತಾರೆ. ಇದು ನೋಡಿ, ಇದೆಲ್ಲ ಮೆಣಸಿನ ಬಳ್ಳಿಗಳು. ವೆರೈಟಿ ವೆರೈಟಿ ಆಫ್ ಕಾಫಿ ಬೆಳೀತಾರೆ ಚಿಕ್ಕಮಂಗ್ಳೂರಲ್ಲಿ. ಕಾ ಚಿಕ್ಕಮಗಳೂರು ಅಂದರೆ ಕಾಫಿಗೆ, ಕಾಫಿ ಬೆಳೆಯೋದಕ್ಕೆ ತುಂಬ ಫೇಮಸ್. ನಾವು ರೀಚ್ ಆದ್ವಿ ಭದ್ರಾ ಟೈಗರ್ ರಿಸರ್ವ್ಗೆ. ಇದು ಟೈಗರ್ ರಿಸರ್ವ್ ಆಗಿರೋದ್ರಿಂದ ಇಲ್ಲೊಂದು ಸ್ಮಾಲ್ ಬೇಬಿ ಟೈಗರ್ ಸ್ಟ್ಯಾಚು ಇದೆ. ಅದನ್ನು ಟಚ್ ಮಾಡಬೇಕು ಅಂತ ನನ್ನ ಮಗಳು ಹೇಳ್ತಿದ್ದಾಳೆ. ಈ ಫಾರೆಸ್ಟಲ್ಲಿ ತುಂಬ ಟೈಗರ್ಸ್ ಇದೆ, multiple tigers, variety of tigers ಇದೆ ಅಂದ್ಬಿಟ್ಟು ಇದು ನಮ್ಮ ಟ್ರಿಪ್ಪಲ್ಲಿ ನಾವು ಇದನ್ನ ಪ್ಲ್ಯಾನ್ ಮಾಡ್ಕೊಂಡಿದ್ವಿ. ಒಂದು ಫೋಟೋ ಬೂತ್ ಇತ್ತು, ಸೊ ಅಲ್ಲಿ ರೋರಿಂಗ್ ಪೋಸ್ ತೊಗೊಂಡ್ವಿ. ಭದ್ರಾ ಟೈಗರ್ ರಿಸರ್ವಲ್ಲಿ ನಾವು deer, elephant, yak and multiple tigers reserve ಆಗಿದೆ. ಸೊ ಇದನ್ನೆಲ್ಲ ನೋಡ್ಬೋದು. ಸಫಾರಿ ಹೋಗಲಿಕ್ಕೆ ಫೋರ್ ಸ್ಲಾಟ್ಸ್ ಅವೈಲಬಲ್ ಇರುತ್ತೆ. Morning six thirty to nine thirty A M, afternoon two thirty to six P M. Four ಸ್ಲಾಟ್ಸಲ್ಲಿ ನಾವು ಹೋಗಿದ್ದು ಮಾರ್ನಿಂಗ್ ಸ್ಲಾಟ್ಸ್ ಹೋಗಿದ್ವಿ, ಮಾರ್ನಿಂಗ್ ಸೆಕೆಂಡ್ ಸ್ಲಾಟ್. ಸಫಾರಿನ ನಮಗೆ ಬಸ್ಸಲ್ಲೂ ಕರ್ಕೊಂಡು ಹೋಗ್ತಾರೆ, ಜೀಪಲ್ಲೂ ಕರ್ಕೊಂಡು ಹೋಗ್ತಾರೆ. ಹಂಡ್ರೆಡ್ ರುಪೀಸ್ ಡಿಫ್ರೆನ್ಸ್ ಇದೆ, ಫೈವ್ ಫಿಫ್ಟಿ, ಸಿಕ್ಸ್ ಫಿಫ್ಟಿ. ಬಸ್ ಬಂದು ಫೈವ್ ಫಿಫ್ಟಿ, ಜೀಪ್ ಬಂದು ಸಿಕ್ಸ್ ಫಿಫ್ಟಿ ಚಾರ್ಜ್ ಮಾಡ್ತಾರೆ.
ಅಲ್ಲ, ಅವ್ರಿಗೆ ಗೊತ್ತಿರುತ್ತೆ. ಇತ್ತ ಕಡೆ ಒಂದ್ ಕಡೆ ನಿಲ್ಲಿಸ್ತಾರೆ ಅವರೇ.
ಅನಿಮಲ್ಸ್ ನೋಡೋಕ್ಕೆ ನಮ್ಮ ಜರ್ನಿ ಸ್ಟಾರ್ಟ್ ಆಗಿದೆ. ನೋಡೋಣ ಎಷ್ಟು ಅನಿಮಲ್ಸ್ ಸಿಗುತ್ತೆ, ಎಷ್ಟು ಅನಿಮಲ್ ನೋಡ್ಬೋದು ಅಂತ ತುಂಬ ಎಕ್ಸೈಟೆಡ್ ಆಗಿದ್ದೀವಿ. ನಾವು ಆಪ್ಟ್ ಮಾಡಿದ್ದು ಬಸ್ನ. ಬಸ್ಸಲ್ಲೂ ಎಲ್ಲರಿಗೂ ವಿಂಡೋ ಸೀಟೇ ಸಿಕ್ಕಿತ್ತು. ನಾನು ಸಜೆಸ್ಟ್ ಮಾಡ್ತೀನಿ ಬಸ್ನ ಆಪ್ಟ್ ಮಾಡ್ಕೊಳ್ಳಿ ಅಂತ, because jeep ತುಂಬ ಫುಲ್ ಓಪನ್ ಸ್ಪೇಸ್ ಇರುತ್ತೆ. ಬಸ್ಸಲ್ಲಾದರೆ ವಿಂಡೋಸ್ ಇರುತ್ತೆ ಅವೈಲಬಲ್, ಕ್ಲೋಸ್ ಮಾಡ್ಕೊಬೋದು ತುಂಬ ಡಸ್ಟ್ ಬಂದಾಗ. ಎಲ್ಲರೂ ಈಗರಾಗಿ ವೆಯ್ಟ್ ಮಾಡ್ತಿದ್ವಿ, ಯಾವ್ದಾದ್ರು ಅನಿಮಲ್ಸ್ ಕಾಣಿಸುತ್ತಾ ಕಾಣಿಸುತ್ತಾ ಅಂತ. ಇಷ್ಟು ದೂರ ಬಂದ್ವಿ, ಇನ್ನೂ ನಮ್ಗೆ ಯಾವುದು ಅನಿಮಲ್ಸ್ ಕಾಣಿಸಿಲ್ಲ. ಫಸ್ಟ್ ಅನಿಮಲ್ ನಮ್ಗೆ ಕಾಣಿಸಿದ್ದು ಯಾಕ್. ಅನಿಮಲ್ಸ್ ಕಂಡಾಗ ಡ್ರೈವರೇ ಸ್ಟಾಪ್ ಮಾಡ್ತಾರೆ ಮತ್ತು ನೋಡಲಿಕ್ಕೂ ಟೈಮ್ ಕೊಡ್ತಾರೆ. ಬಟ್ ಯಾರೂ ಸೌಂಡ್ ಮಾಡಬಾರ್ದು, ಸೌಂಡ್ ಮಾಡಿದ್ರೆ ಅನಿಮಲ್ಸ್ ಹೆದರ್ಕೊತಾರೆ ಅಂತ ನಮಗೆ ಸೈಲೆಂಟಾಗಿರ್ಲಿಕ್ಕೆ ಸಜೆಸ್ಟ್ ಮಾಡ್ತಾರೆ. ನೆಕ್ಸ್ಟ್ ಡಿಯರ್ ಇತ್ತು ಇಲ್ಲಿ, ಆ ಕಡೆ ಓಡೋಯ್ತು ಹೆದರ್ಕೊಂಡು ಅಂತ ಅಂದ್ಬಿಟ್ಟು ಸ್ಟಾಪ್ ಮಾಡಿದ್ವಿ. ಅಲ್ಲಿ ನೀವು ನೋಡ್ಬೋದು, ಜಸ್ಟ್ ಅದು ಬ್ಲಿಂಕ್ ಆಗ್ತಿದೆ, ಇಯರ್ಸ್ ಅಲ್ಲಾಡ್ ಆಡಿಸ್ತಿದೆ. ಅಷ್ಟು ಕ್ಲಾರಿಟಿಯಾಗಿ ಕಾಣಿಸೋದಿಲ್ಲ. ನಾನು ಝೂಮ್ ಮಾಡಿ ಟ್ರೈ ಮಾಡಿದೆ ಕಾಣಿಸುತ್ತಾ ಅಂತ. ಜಸ್ಟ್ ಅದು ಆ ಇಯರ್ ಆಡ್ಸೋದು ನೋಡ್ಬೋದು ನಾವು.
ಕೈ ತೆಗಿ, ಹ್ಮ್, ಕೈ ತೆಗಿ.
Crocodile, not crocodile, deer it is.
ಯಾವುದೋ ಅನಿಮಲ್ ಸಿಗಲಿಲ್ಲ ಅಂತ ಬೋರ್ ಆಗ್ತಿತ್ತು. ನೆಕ್ಸ್ಟ್ ಅನಿಮಲ್ ನಮ್ಗೆ ಸಿಕ್ಕಿದ್ದು ನೋಡಲಿಕ್ಕೆ ಕಾಡ್ಕೋಳಿ. ಲಕ್ ಇರಬೇಕು ಸಫಾರಿಗೆ ಹೋದಾಗ ಅನಿಮಲ್ಸ್ ಕಾ ನೋಡೋಕ್ಕೆ.
ನಾವು ತೋರಿಸ್ತೀನಿ.
ನಮಗೆ ಒಂದು ಸಿಂಗಲ್ ಟೈಗರ್ ಕೂಡ ಸಿಗಲಿಲ್ಲ.
ಸುಮ್ಮನೆ ಐನೂರೈವತ್ತು ರೂಪಾಯಿ ಕೊಟ್ಟು ಬಂದಿದ್ದು ನೋಡು ಅಂತ.
ಈ ಟ್ರೀಗೆ three hundred years of age ಆಗಿದೆ, ಬಟ್ ಇನ್ನೂ ಚೆನ್ನಾಗಿದೆ. ಎಷ್ಟು ದೊಡ್ಡದಾಗಿದೆ ನೋಡಿ, ಎಷ್ಟು ಟಾಲ್ ಆಗಿದೆ. ಆ್ಯಂಡ್ ಗ್ರೀನರಿ, ತುಂಬ ಡಸ್ಟ್ ಬರುತ್ತೆ. ಮಾಸ್ಕ್ ತೊಗೊಂಡೋಗಿ ಬೆಟರು. ಧನ್ವಿಕಾ ಕಡೆಯಿಂದನೂ ಎಲ್ರಿಗೂ ಆಯ್. ಮತ್ತಿನ್ಯಾವ ಅನಿಮಲು ಸಿಗಲ್ಲ ಅಂತ ನಾವು ರಿಟರ್ನ್ ಆಗ್ತಿದ್ವಿ. ಆವಾಗ ನೋಡಿ ಬಂತು ಎಲಿಫೆಂಟು, ಒಂದು ಜೀಪ್ ಸಫಾರಿನ ಓಡಿಸ್ಕೊಂಡು ಬರ್ತಿತ್ತು.
Wait, wait, will see.
ಅದು ಜನ ಉಣ್ಕೊಂಡಾಗ ಬರೋದು ಅನ್ಸ್ತದೆ. ಅದಕ್ಕೆ ಅವ್ರು ಜೀಪ್ ನೋಡ್ಕೊಂಡ್ರೆ ಎಲ್ರು ಹೋಗ್ಬಿಡ್ತಾರೆ.
Is coming, coming. This going. ಹೌದಾ?
ಎಲ್ರಿಗೂ ಬೇಜಾರಾಗಿದ್ದು ಟೈಗರ್ ರಿಸರ್ವ್ ಬಂದು ಒಂದು ಟೈಗರ್ ಕಾಣಿಸ್ಲಿಲ್ಲ ಅಂತ. ಎನಿಯೋ ನಮಗೆ ಇದು ಸಫಾರಿ ಎಂಡ್ ಆಯ್ತು ಇಲ್ಲಿಗೆ. ಸಫಾರಿ ಮುಗಿಸ್ಕೊಂಡು ಅಲ್ಲೇ ಒಂದು ಪುಟ್ಟ ಮನೆ ಇದೆ, ಅಲ್ಲಿ ಒಂದು ಫ್ಯಾಮಿಲಿ ಸ್ಟೇ ಆಗಿದ್ದಾರೆ. ಡೀರ್ ಇದೆ ನೋಡೋಣ ಅಂತ ಅಂದ್ಬಿಟ್ಟು ಬಂದ್ವಿ. ನಾ ಟಚ್ ಮಾಡೋಂಗಿಲ್ಲ, ಕಚ್ಚುತ್ತೆ ಅಂತ ಹೇಳಿದ್ರು ಅಲ್ಲಿರೋ ಫ್ಯಾಮಿಲಿ.
ಇಲ್ವಾ?
ಸೊ ದೂರದಿಂದಲೇ ನೋಡ್ತಾ ಇದ್ವಿ. ಅನಿಮಲ್ಸ್ ಅಂದ್ರೇ ಹಾಗೆ ಅಲ್ವಾ, ನೋಡಲಿಕ್ಕೆ ತುಂಬ ಚಂದ, ಟಚ್ ಮಾಡಬೇಕು ಅಂತ ಇಷ್ಟ ಆಗುತ್ತೆ, ಬಟ್ ಟಚ್ ಮಾಡೋಕ್ಕೆ ಹೋದರೆ ಭಯ ಆಗುತ್ತೆ.
ಬಾಯ್ಲಿ.
ಇಲ್ಲ ಸರ್, ಸಾಕಿದೆಲ್ಲ ಬರುತ್ತೆ, ರೂಢಿಯಾಗಿದೆ ಅದು ಸಣ್ಣ. ಏನ್ ಕೊಟ್ರೆ ತಿನ್ನುತ್ತೆ.
Is eating I want to touch it.
ಸುಮ್ಮನೆ ಮುಟ್ಟು ಮುಟ್ಟು, touch touch.
I'm too sorry, bite.
Nothing will do, touch.
ಇನ್ನೇನು ಹೊರಡೋಣ ಅಂತ ಹೊರಟ್ವಿ.
ಇಲ್ಲಿ.
ಆವಾಗ ಕಾಣಿಸ್ತು ನಮ್ಮ ಆಂಜನೇಯನ ಅವತಾರ, ಕೋತಿ. ಜೈ ಹನುಮಾನ್. ಇಲ್ಲಿಗೆ ನನ್ನ ವೀಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ಜಾಸ್ತಿ ಟ್ರಾವೆಲ್ ವೀಡಿಯೋಸ್ ನೋಡಲಿಕ್ಕೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ನಮ್ಮ ಚಾನಲ್ಗೆ. Thanks for watching.